ನಡಿ ಒಳಗೆ
ತೋರ್ಸು ತೋರ್ಸು.
ನಡಿಯ.
ನಾವೇ ಹೋಗಿ ನಾಳೆ ನಿಮ್ಮ ಮೌನ ಕಡ್ಡಿ ಚುಚ್ಬೇಡ.
ಓ ಶಿಟ್, ಓ ಹೋ ಹೋ ಹೋ. ಸ್ನೇಹಿತರೆ, ಇಷ್ಟು ಕಷ್ಟಪಟ್ಟು ಹೋಗ್ತಾ ಇದೀವಿ ಮೇಲಕ್ಕೆ ಏನಕ್ಕೆ ಅಂತಂದ್ರೆ ಏನೇನಿದೆ ಅಂತ ಹೇಳ್ಬಿಟ್ಟು ತೋರ್ಸ್ಲಿಕ್ಕೆ. ಆ, ಇದು ರಿಸ್ಟ್ರಿಕ್ಟೆಡ್ ಜಾಗನೇ ಆಗಿರ್ಬೋದು, ಆದ್ರೆ ಏನಕ್ಕೆ ತೋರಿಸ್ತಾ ಇದೀವಿ ಅಂತಂದ್ರೆ ಎಲ್ಲರಿಗೂ ಗೊತ್ತಾಗ್ಲಿ, ಯಾಕಂದ್ರೆ ಯಾರು ಬರಕ್ಕಾಗಲ್ಲ ಇಲ್ಲಿಗೆ.
ಹುಡುಗಿ ತಗೊಂಡು ಏನ್ ಮಾಡ್ತೀಯ? ಡೈಮಂಡ್ ಬೇಕಲ್ಲ ಏ ಜೀವನದಲ್ಲಿ.
ನಾವೇನೋ ಬರೋದ್ ಬಂದ್ಬಿಟ್ಟಿದೀವಿ ಅಚಾನಕ್ ಆಗಿ, ನಮಗೆ ಗೊತ್ತಿಲ್ದೇನೆ, ಬಟ್ ತೋರಿಸ್ಬೇಕು ಅಂತ ಬಂದಿದೀವಿ. ನೋಡಿ ಎಷ್ಟು ಹಳೇದಾಗಿದೆ ಕಲ್ಲು. ಇಲ್ಲೆಲ್ಲ ಸಂದಿಲಿ ನೀರ್ ಬಂದು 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 ಈ ಕಲರ್ ಆಗಿದೆ ನೋಡಿ ಕಲರ್.
ಏ ಜಾಗ ಆಯ್ತಂತೆ ಬರೋ ಮೇಲೆ.
ಸ್ನೇಹಿತರೆ, ಈಗ ಮೇಲ್ಗಡೆ ಹೋಗ್ತಾ ಇದೀವಿ. ಸ್ನೇಹಿತರೆ, ಇಷ್ಟು ಕಷ್ಟಪಟ್ಟು ಹೋಗ್ತಾ ಇದೀವಿ. ಇದು ದವಸ ಧಾನ್ಯಗಳನ್ನ ಮುಚ್ಚಿಡ್ಲಿಕ್ಕೆ ಮಾಡಿದಾರೆ ಅನ್ಸುತ್ತೆ.
ಏ ಇದ್ರ ಅಲ್ಲ ಅಲ್ಲೇ
ನಾವೀಗ ಬಂದಿದ್ದು ಅಲ್ಲಿದ್ದ ಹತ್ಕೊಂಡು, ಅಂದ್ರೆ ಅಲ್ಲೊಂದಿದೆ ಇಲ್ಲೊಂದಿದೆ, ಈ ಕಡೆ ಎಲ್ಲ ಮುಚ್ಕೊಂಡಿದೆ. ಇಲ್ಲೊಂದು ಇಲ್ಲೊಂದು ಡೋರ್ ಇದೆ, ಮೈನ್ ಡೋರ್ ಅಲ್ಲಿ ಇಲ್ಲೊಂದಿದೆ ಮತ್ತೆ ಈ ಕಡೆ ಒಂದಿದೆ. ಆ, ಈಗ ಇಲ್ಲಿ
ಒಂದ್ ಕೆಜಿ ಚಿನ್ನ ಸಿಕ್ಬಿಟ್ರೆ ಸಾಕು.
ಏ ಹುಷಾರ್ ಕಣ, ಲೇ ಹುಷಾರ್ ಕಣ, ಆಲ್ರೆಡಿ ಭಯ ಆಗ್ಬಿಟ್ಟೈತೆ ಯಶವಂತಿಗೆ.
ನಾಲ್ಕು ಜನ ಇಲ್ಲ.
ಭಯ ಅಂತ ಏನಿಲ್ಲ, ಹುಷಾರಿಲ್ಲ.
ಹಾ ನಿಧಾನ ಕಣ, ನಿಧಾನ ಕಣ, ನಿಧಾನ, ಹುಷಾರ್ ಕಣ. ಏನಾಯ್ತಾ ಕಾರ್ತಿ, ನಾರ್ಮಲ್ ಆಗೈತಾ? ಓಕೆ ಸ್ನೇಹಿತರೆ, ಇಲ್ಲೂ ಕೂಡ ನಿಧಿ ಅನ್ನೋ ತೆಗ್ದಿದ್ದಾರೆ. ಅಂದ್ರೆ ಇದು ಈಗ ಅಲ್ಲಿ ಮುಂದೆ ಗುಹೆ ಕಂಡಿದೆ ನಮ್ಮ ಫ್ರೆಂಡ್ಸ್ಗೆ, ಬನ್ನಿ ಹೋಗೋಣ.
ಲೇ ಮಗ, ಇದು ಬಾಕಿ ಇಲ್ಲ ಕಣ ಎಲ್ಲೂ.
ಏನಾಗ್ತೈತೋ ಗೊತ್ತಿಲ್ಲ ಈ ವಿಡಿಯೋ ಅಕಸ್ಮಾತ್ ಯಾರಿಗಾದ್ರೂ ವೈರಲ್ ಆಗಿ, ತುಂಬಾ ವೈರಲ್ ಆಗಿ ಯಾರಿಗಾದ್ರೂ ಸಿಕ್ಕಿ ಬೈದ್ರೆ ಏನು ಮಾಡೋಕ್ಕಾಗಲ್ಲ, ನೋಡೋಣ.
अच्छा, ठीक है।
ಸ್ನೇಹಿತರೆ, ಓ ಇದು ದೊಡ್ಡದು, ತುಂಬಾ ದೊಡ್ಡದಿದೆ ಹಾಲು, ಎತ್ತರ ಎತ್ತರ ತುಂಬಾ ಇದೆ.
ಇಲ್ಲಿ ಬಾರ ಇಲ್ಲಿ ಶರತ್, ಓಯ್ ಶರತ್.
ಆ ಕಡೆ ತುಂಬಾ ಎತ್ತರ ಎತ್ತರ ಕಮ್ಮಿ ಇತ್ತು. ಇಲ್ಲೂ ಕೂಡ ಎಲ್ಲ ನಿಧಿಗೋಸ್ಕರ ಫುಲ್ ಅನ್ವೇಷಣೆ ಮಾಡ್ಬಿಟ್ಟಿದ್ದಾರೆ. ಸ್ನೇಹಿತರೆ, ಇಲ್ಲಿ ನೋಡಿ, ತುಂಬಾ ಎಲ್ಲ ಇದು ಪಾಳು ಬಿದ್ದಿರೋದ್ರಿಂದ ಎಲ್ಲ ಬಿದ್ದೋಗಿದೆ, ಎಲ್ಲ ಕಟ್ಟಾಗಿದೆ ಅಲ್ಲಲ್ಲಲ್ಲಿ ಕಲ್ಲು. ಓ ಹೋ ಹೋ ಹೋ, ಅಲ್ಲಿ ನೋಡಿ ಬಾವುಲಿಗಳೆಲ್ಲ ಆಟಾಡ್ತಿದೆ, ಬಾವುಲಿಗಳ ವಾಸ ಆಗಿದೆ ಇಲ್ಲೆಲ್ಲ ಪೂರ್ತಿ. ಇಲ್ಲಿ ನೋಡಿ, ನಾನಿಂಥ ಒಂದು ಪ್ಲೇಸ್ ಐತೆ ತುಮಕೂರಲ್ಲಿ, ಅದು DD ಹಿಲ್ಸ್ ಅಲ್ಲಿ ಈ ಥರದ್ದು ಐತೆ ಅಂತಂದ್ರೆ ನನಗೆ ನಂಬೋಕೆ ಆಗ್ತಾ ಇರಲಿಲ್ಲ. ಇವಾಗ ನಂಬಲೇಬೇಕಾಯ್ತು, ಯಾಕಂದ್ರೆ ಪ್ರೂಫ್ ಸಮೇತ ನಾವೇ ಬಂದಾಗ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಇದೊಂದು ದಾರಿ. ಓ ಮೈ ಗಾಡ್ ಸ್ನೇಹಿತರೆ, ಈ ಈ ಒಂದು ಕೊಠಡಿ ಏನಿದೆ, ಇದೊಂದು ರೂಮ್ ಅನ್ಸುತ್ತೆ. ಈ ಒಂದು ರೂಮ್ಗೆ ಬಾಗ್ಲೇ ಇಲ್ಲ. ಇದೊಂದು, ಮತ್ತೆ ಅಲ್ಲೇ ನೋಡಿದ್ರೆ ನೀವು ಅದೊಂದು, ಅಷ್ಟೇ ಬಾಗ್ಲಿರೋದು. ಬಾಗ್ಲೇ ಇಲ್ಲ, ಬಾಗ್ಲೇ ಇಲ್ಲ ಈ ಗಾಡಿ ಇದಕ್ಕೆ. ಲೇ ಬಾಗ್ಲಿಲ್ಲ ಕಣ ಇದಕ್ಕೆ. ವಿತೌಟ್ ಡೋರ್ ನೋಡಿ ಇಲ್ಲಿ. ಅಂದ್ರೆ ಈ ತರ ಇಲ್ಲೇ ಬರ್ಬೇಕು, ಇಲ್ಲೇ ವಾಪಸ್ ಹೋಗ್ಬೇಕು. ಅಂದ್ರೆ ನನಗನ್ನಿಸ್ದಂಗೆ ಇದು ಮೇಲ್ಗಡೆನೂ ಮಣ್ಣು ಹಾಕಿದ್ದಾರೆ ನೋಡಿ, ಮಣ್ಣು ಹಾಕ್ಬಿಟ್ಟು ಮೇಲ್ಗಡೆ ಮಣ್ಣಿದೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇದನ್ನ ಸೇಫ್ ಆಗಿ ಎದ್ದು ಗುಡ್ಡುಗಳನ್ನ ಮತ್ತೆ ವಜ್ರ ಸಂಪತ್ತನ್ನ, ಸಿರಿ ಸಂಪತ್ತನ್ನ ಬಚ್ಚಿಟ್ಬಿಟ್ಟು ಮಲಗಿದ್ದಾರೆ ನೋಡಿ. ಪಕ್ಕಾ ಯಾರೋ ಇದು ತೋಡಿರುವಂಥದ್ದು, ನಿಧಿಗೋಸ್ಕರ ಯಾರೋ ತೋಡಿದ್ದಾರೆ ನೋಡಿ. ಸ್ನೇಹಿತರೆ, ಕೊನೆಗೂ ಕೂಡ ಅಲ್ಲಿಗೆ ಹೋಗೋಕೆ ದಾರಿ ಸಿಗ್ತಾ ಇಲ್ಲ. ನಾವು ಹುಡ್ಕೊಂಡು ಬಂದಿದ್ದೆ ಏನೋ, ಇಲ್ಲಿ ಸಿಕ್ಕಿದ್ದೆ ಬೇರೆ. ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲಿ ಫುಲ್ಲು ಜಿಂಕ್ ಚಾಕಮ್ಮಂಗೆ ಇದೇ ನೋಡ್ತವ್ರೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಒಬ್ಬೊಬ್ರಿಗೆ ಒಂದೊಂಥರ ಆಸೆ, ಒಬ್ರಿಗೆ ಒಬ್ರಿಗೆ ವಜ್ರ ಬೇಕು. ನಿನಗೇನು ಬೇಕಾ ಮುತ್ತು? ಮುದ್ದು ನಿನಗೇನು ಬೇಕು?
ಡೈಮಂಡ್. ಹುಡುಗಿ ತಗೊಂಡು ಏನ್ ಮಾಡ್ತೀಯ? ಡೈಮಂಡ್ ಬೇಕಲ್ಲೇ ಜೀವನದಲ್ಲಿ.
ಇದು ಬಿರುಕ್ಬಿಟ್ಟಿದೆ. ಮತ್ತೆ ಇಲ್ಲೇನಾದ್ರು ಜಾಸ್ತಿ ವೆಯ್ಟ್ ಹಾಕಿದ್ರೆ ನಾವು ಒಳಗಡೆ ಹೋಗ್ಬಿಡ್ತೀವಿ ಕಲ್ ಜೊತೆಗೆ.
ಜನ ಕೇಳು. ಎರೆಹುಳ ಎರೆಹುಳ ಸಿಕ್ಕದೆ.
ಏನೋ
ಏನಿಲ್ಲ, ಇಲ್ಲೇನೋ ಇತ್ತು, ಅದನ್ನ ಹುಡುಕ್ತಾ.
ಇದನ್ನ ಇದಕ್ಕೆ ಹಾಕು.
ಈ ಬಾಕ್ಸ್ ಇತ್ತು ಇದು.
ಹೌದಾ?
ಇದು ಇದ್ರದ್ದು ಆ, ಒಂಥರ ತಮ್ಮ ಇದ್ರ ತರ ಬರ್ತದೆ ನೋಡಿ, ಗ್ಲಾಸ್ ಗ್ಲಾಸ್ ತರ ಬಾಕ್ಸು.
ಇದನ್ನ ತೋರಿಸಿ. ಇದನ್ನ ಅಗ್ದಿರೋ ಉದ್ದೇಶ ಏನೂ ಇಲ್ಲ. ಇದೊಂದು ಬಾಕ್ಸು ಪಳ ಪಳ ಹೊಳಿತಾ ಇತ್ತು, ಅದಕ್ಕೆ ಏನಿರ್ಬೋದು ಅಂತ ಹೇಳ್ಬಿಟ್ಟು ಅದನ್ನೊಂದು ಸ್ವಲ್ಪ ತಗೊಂಡಿದ್ವಿ ಅಷ್ಟೇ. ನಾವೇ ನಿಧಿ ಹುಡುಕಕ್ ಬಂದಿಲ್ಲ. ನಿಧಿ ಹುಡುಕೋದು ತುಂಬಾ ದೊಡ್ಡ ತಪ್ಪು, ಯಾಕಂದ್ರೆ ಅದನ್ನ ಸ್ವಂತ ದುಡ್ಡಿಂದ ಗಳಿಸ್ಬೇಕು, ಏನೇ ಗಳಿಸಿರೋ ಅಂಬೋದು ನಮ್ಮ ಪಾಲಿಸಿ.
ಏನಂತೀರಾ?
ಏನಂತೀರಾ? ಕಮೆಂಟ್ ಮಾಡಿ. ವಿತೌಟ್ ಚಪ್ಲಿ, ಚಪ್ಲಿನೇ ಹಾಕಿಲ್ಲ, ಸುಮ್ನೆ ತಿರುಗ್ತಾ ಇದೀವಿ ಹೆಂಗ್ ಬೇಕೋ ಹಂಗೆ.
ನೋಡ್ದ, ಒಂದ್ ಏನಿಲ್ಲ ಅಸ್ತ್ರ.
ಒಂದ್ ಕೈಯಲ್ಲಿ ಒಂದ್ ಕಟ್ಟಿಗೆ ಕೂಡ ಹಿಡ್ಕೊಂಡಿಲ್ಲ ಸ್ನೇಹಿತರೆ, ಸುಮ್ನೆ ತಿರುಗ್ತಾ ಇದೀವಿ. ಆ ಟಾಪ್ಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ವಿ, ಟಾಪ್ಗೆ ಹೋಗಕ್ ಆಗ್ತಾ ಇಲ್ಲ, ಯಾಕಂದ್ರೆ ದಾರಿಗಳು ಮುಚ್ಚೋಗಿದೆ. ದಾರಿಗಳು ಮುಚ್ಚೋಗಿದ್ರೆ ಪರವಾಗಿಲ್ಲ ಸ್ನೇಹಿತರೆ, ತುಂಬಾ ಗಿಡಗಳು ಬೆಳೆದಿದೆ.
ಟ್ರೈ ಮಾಡ್ತೀನಿ.
ಸ್ನೇಹಿತರೆ, ನಾನು ನಿನ್ನೆ ಒಂದು history ಎಕ್ಸಾಮ್ ಬರ್ದು ಬಂದ್ ಬರ್ದು ಬಂದೆ, ಮಧ್ಯಕಾಲೀನ ಭಾರತದ ಇತಿಹಾಸ ಅಂತ. ಅವಾಗ ಅಂದ್ಕೊಂಡೆ, ಈ ರಾಜರು ಅವನು ಇವನು ಅಲ್ಲಾವುದ್ದೀನ್ ಖಿಲ್ಜಿ ಅಂತೆ, ನಮ್ಮ ಕರ್ನಾಟಕ ಇತಿಹಾಸಕ್ಕೆ ಬಂದ್ರೆ ವಿಜಯನಗರ ಸಾಮ್ರಾಜ್ಯ, ಹಿಂದೂಗಳನ್ನ ಉಳಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಶಿವಾಜಿ ಅಂತವರೆಲ್ಲ ಯಾಕೆ ಅಷ್ಟು ಕಷ್ಟಪಡ್ತಿದ್ರು, ಆ ಅವ್ರ ಬಗ್ಗೆ ಎಲ್ಲ ಏನಕ್ಕೆ ಇಟ್ಟಿದ್ದಾರೆ? ತುಂಬಾ ಇಷ್ಟ history ಅಂದ್ರೆ. ಆದ್ರೆ ಇವ್ರ ಬಗ್ಗೆ ಎಲ್ಲ ಏನಕ್ಕೆ ಇಟ್ಟಿದ್ದಾರೆ? ಪ್ರಪಂಚದಾಗ ಇಷ್ಟೆಲ್ಲ ಅನ್ಯಾಯಗಳಾಗ್ತಾ ಇದೆ, ಅದ್ರ ಬಗ್ಗೆ ಏನಕ್ಕೆ ಇಟ್ಟಿಲ್ಲ? ಬರೀ history ಅಂತ ಹಳೆ ಕಾಲದ ಏನಕ್ಕೆ ಇಟ್ಟಿದ್ದಾರೆ, ಇನ್ನೂ ಅದನ್ನೇ ಏನಕ್ಕೆ ಓದಿಸ್ತಾ ಇದ್ದಾರೆ ಅಂತ ತುಂಬಾ ಅಂದ್ರೆ ತುಂಬಾ ಆಸಕ್ತಿ ಇತ್ತು. ಆದ್ರೆ ಇದನ್ನೆಲ್ಲ ನೋಡಿದ್ಮೇಲೆ ಓದ್ಲೇಬೇಕು ಅನ್ನಿಸ್ತೈತೆ. ನೋಡಿ ಅಲ್ಲಿ ಮಂಟಪ ಇದೆ, ನೋಡಿ ಅಲ್ಲಿ ಕಾಣ್ತಾ ಇದೆ ಅನ್ಸುತ್ತೆ ಆ ಮಂಟಪ.
ಕಾಣಲ್ಲ, ಕೆಳಗಡೆ ಅಲ್ಲಿ ಹೋಗ್ತೀವಿ.
ಆ ಮಂಟಪಕ್ಕೆ ಹೋಗ್ಬೇಕು ಅಂತ ಎಷ್ಟೋ ಕಷ್ಟಪಟ್ವಿ, ಆದ್ರೆ ಆಗಲಿಲ್ಲ. ಇಲ್ಲಿ ಮಾತ್ರ ಒಂದು ಸ್ವಲ್ಪ ಏನೋ ಕ್ಯೂರಿಯಾಸಿಟಿ ಹುಟ್ಟಿಸಿ ನಮ್ಮನ್ನ ಅಲ್ಲಿ ಕರ್ಕೊಂಡು ಹೋಯ್ತು. ಅಂದ್ರೆ the best trekking ಅನ್ಸುತ್ತೆ ನನಗನ್ನಿಸ್ತಂಗೆ. ಬರೀ ಕಾಲಲ್ಲಿ ಇಷ್ಟೆಲ್ಲ ನೋಡಿದೀವಿ, ಎಲ್ಲೂ ನೋಡಕ್ ಸಾಧ್ಯನೇ ಇಲ್ಲ ಇದನ್ನ. ಈಗ ಇಲ್ಲಿ ನಾವೇ ಎಲ್ಲ ಸೈನಿಕರು ಅಂದ್ಕೊಳಪ್ಪ, ಯಾರೋ ಒಬ್ಬ ರಾಜ ನಮ್ಮನ್ನೆಲ್ಲ ಆಳ್ತಾ ಇದ್ದಾನೆ, ನಾವಿವಾಗ ಸೈನಿಕರು. ಈಗ ಇಲ್ಲಿ ನಿಂತ್ಕೊಂಡು ನಾವು ವೀಕ್ಷಣೆ ಮಾಡ್ತಾ ಇದೀವಿ. ಈಗ ನಮ್ಮನ್ನ ಕಾವಲಿಗೆ ನಿಲ್ಸವ್ರೆ.
ಅಲ್ಲಿ ಬರ್ತಾ ಇರೋ ಒಂದು ಸೈನ್ಯನೂ ಕಾಣುತ್ತಾ ನಮಗೆ, ಇಲ್ಲಿ ಬರ್ತಾ ಇರೋ ಸೈನ್ಯನೂ ಕಾಣುತ್ತಾ, ಇಲ್ಲಿ ಬರ್ತಾ ಇರೋ ಸೈನ್ಯನೂ ಕಾಣುತ್ತಾ. ಅದೇ ಥರ ಒಂದು ಪ್ರತಿಯೊಂದು ಮೂಲೆಗೂ ನಿಲ್ಸಿರ್ತಾರೆ ಸೈನಿಕರನ್ನ. ನೋಡಿ ಎಷ್ಟು ದೂರದಿಂದ ಬಂದ್ರು ಆರಾಮಾಗಿ ಅಲ್ಲಿ ಬರ್ತಾವ್ರ, ಆರಾಮಾಗಿ ಯುದ್ಧಕ್ಕೆ ರೆಡಿ ಆಗ್ಬಿಡ್ಬೋದು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ನಾವು ಎಷ್ಟು ಕಷ್ಟಪಟ್ಟು ಪ್ಲೇಸಸ್ಗೆ ಹೋಗ್ತಾ ಇದೀವಿ ನೋಡಿ. ಅದರಲ್ಲೂ ನಮ್ಮ ಹುಡುಗರು ಕಾಮಿಡಿ. ಕಡ ಕಡ ಬಿಡ ಬಿಡ, ಕಾಲ್ ಬಿಡು ಕಾಲ್ ಬಿಡು ಕಾಲ್ ಬಿಡ, ನಾನು ಇಡ್ತೀನಿ. ಹಾ ಬಾ, ಬಾರ ಬಾರೋ,
ಹೊಡೆದೋಯ್ತು.
ಇರ್ಲಿ ಬಾ. ಹಾ ಸ್ನೇಹಿತರೆ, ಇಡೀ ಬೆಟ್ಟವನ್ನ ಒಂದ್ ರೌಂಡ್ ಹಾಕಿದ್ವಿ. ಒಬ್ಬ ಮೇಲಿದ್ದಾನೆ, ಇನ್ ಮಿಗ್ದವರೆಲ್ಲ ಕೆಳಗಡೆ ಇದೀವಿ ನೋಡಿ ಇಲ್ಲಿ. ಆ ಇಡೀ ಬೆಟ್ಟವನ್ನ ಸುತ್ತಿದಾಗ ನನ್ಗೆ ಅನ್ಸಿದಿಷ್ಟೇ, ನನ್ಗೆ ಈಗಲೇ ಆಶ್ಚರ್ಯಕರ ಅನಿಸ್ತೈತೆ. ಇನ್ನು ಆಗಿನ ಕಾಲದವ್ರಿಗೆ ಹೆಂಗಿರ್ಬಿಡೋದು, ಆಗಿನ ಕಾಲದವರೆಲ್ಲ ಅನುಭವಿಸ್ದವ್ರು. ಆ ನನಗಂತೂ ಕಾಲು ತುಂಬಾ ಉರಿತೈತೆ, ಅಲ್ಲಿ ಇಲ್ಲಿ ಮುಳ್ಳು ಅದು ಇದು ಚುಚ್ಚಿದ್ಕೆ ಹೊಟ್ಟೆ ಹಸಿತೈತೆ. ಈಗ ಗೊತ್ತಾಗ್ತೈತೆ, ಇಷ್ಟು ತನಕ ಕ್ಯೂರಿಯಾಸಿಟಿ ಇತ್ತು ಅಲ್ಲುಗ್ಬೇಕು ಇಲ್ಲುಗ್ಬೇಕು ಅಂತ, ಹಂಗಾಗ್ಬಿಟ್ಟು ಹೊಟ್ಟೆ ಹಶ್ವಾಗ್ಲಿಲ್ಲ. ಈಗ ಹಶ್ವು ಆಗ್ತಾ ಇದೆ. ಎಷ್ಟು ಕಡದಾಗಿದೆ ನೋಡಿ, ಹೆಂಗ್ ಹತ್ತಬೇಕಿದನ್ನ. ಹಾ ಹತ್ತಪಚ್ಚಿನಿ, ನಾನು ಹಿಡ್ಕೊಳ್ದಲ್ಲೇ ಹತ್ತುತ್ತಾ ಇದ್ದೀನಿ. ಗಣೇಶ್, ನಿನ್ನ ಒಂದು ಅನಿಸಿಕೆ ಏನು?
ತುಂಬಾ ಚೆನ್ನಾಗಿತ್ತು ಅಷ್ಟೇ.
ಹಾ ಅಷ್ಟೇ. ರಿಚಾ, ನಿನ್ನ ಒಂದು ಅನಿಸಿಕೆ?
ಅಣ್ಣ, ನಾನು ಜೂನ್ದ ಬಡವಣ.
ಏನಂತೀರಾ?
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಹಾ ಸ್ನೇಹಿತರೆ, ಕೊನೆಗೂ ಈಗ ವಾಪಸ್ ಹೋಗೋಂಥ ಸಮಯ. ವಾಪಸ್ ಹೋಗ್ತಾ ಇದೀವಿ. ಅಲ್ಲೂ ಕೂಡ ನೀವು ನಿಂತಿರೋ ಜಾಗದಲ್ಲಿ ಅಲ್ಲೂ ಕೂಡ ನಿಧಿ ಆಗ್ತಿದ್ದಾರೆ ನೋಡಿ. ಎಷ್ಟು ಕೀಳು ಮಟ್ಟಕ್ಕೆ ಇಳಿದಿದ್ದಾರೆ ಜನ ಅಂದ್ರೆ, ದುಡ್ಡಿಗಾಗಿ ಮತ್ತೆ ಸಿರಿ ಸಂಪತ್ತಿಗಾಗಿ ನಿಧಿಗೆಲ್ಲ ಆಗ್ತಿದ್ದಾರೆ ನೋಡಿ ಇಲ್ಲಿ ಎಲ್ಲ.
ಚೆನ್ನಾಗಿ ಹೇಳಿದ್ರಿ.
ಅಂದ್ರೆ ಇದನ್ನ ಗೊತ್ತಿಲ್ಲದೆ ಇರೋರು ಯಾರು ಆಗ್ತಾ ಇರಲ್ಲ, ಇಲ್ಲಿ ಗೊತ್ತಿರೋ ಅಂತವ್ರು ಲೋಕಲ್ ಅವರೇ ಇದನ್ನ ಈ ತರ ಕೆಲಸ ಮಾಡಕ್ ಸಾಧ್ಯ. ಆಗಿನ ಕಾಲದಲ್ಲಿ ವಾವ್ ಸೂಪರ್, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ನೋಡಿ. ನೋಡಿ, ಅದಕ್ಕೋಸ್ಕರ ದಾರಿ ನೋಡಿ, ದಾರಿ ತಪ್ಪಬಾರ್ದು ಅಂತ ಹೇಳ್ಬಿಟ್ಟು ದಾರಿ ದಾರಿ ಮಾಡಿದ್ದಾರೆ. ಆ ಇಲ್ಲಿನ ಮಣ್ಣು ಎಷ್ಟೊಂದು ಫಲವತ್ತಾಗೈತೆ ಅಂದ್ರೆ ಎಷ್ಟು ಕೋಟಿ ಕೊಟ್ರೆ ಸಿಗ್ತೈತಿ ಮಣ್ಣು. ಈ ಮಣ್ಣನ್ನ ನಾನೊಂದು ಕೋಟಿ ರೂಪಾಯಿ ಕೊಡ್ತೀನಿ, ಯಾರಾದರೂ ಲ್ಯಾಬಲ್ಲಿ ತಯಾರು ಮಾಡ್ಕೊಡ್ತಾರ ಕೇಳ್ಬಿಡಿ ನೋಡೋಣ. ಈಗ ಇಲ್ಲಿ ಇಳಿದ್ಬಿಟ್ಟು ಹಂಗೆ ಹೋಗ್ಬೇಕು. ಇಷ್ಟು ರಿಸ್ಕ್ ತಗೊಂಡು ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಖಂಡಿತ ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳಿಗೆ ಶೇರ್ ಮಾಡಿ ನೋಡಲಿ. ಯಾರ್ಯಾರು ತುಮಕೂರಲ್ಲಿದ್ದು ಈ ಒಂದು ಜಾಗಕ್ಕೆ ಬರೋಕ್ಕಾಗಿಲ್ವೋ ಅವರು ಕೂಡ ಇದನ್ನೆಲ್ಲ ನೋಡಲಿ. ಎಷ್ಟು ರಿಸ್ಕ್ ತಗೊಂಡು ಹೋಗ್ತಾ ಇದೀವಿ ಕೆಳಗಡೆ ಅಂತ. ಬರ್ಬೇಕಾದ್ರೆ ಎಷ್ಟು ಭಯ ಆಗಿತ್ತು, ಎಷ್ಟು ಕಷ್ಟ ಇತ್ತು ಅಂತ ಅದು ಫೀಲ್ ನಮಗೆ ಮಾತ್ರ ಗೊತ್ತು. ಸುಯ್ ಕೆಳಗಡೆ ನೋಡಿ ನಡ್ಕೊಂಡೇ ಹೋಗ್ತಾ ಇಲ್ಲ.
ಅಂಕಲ್ ಹೋಗಿ.
ಅಲ್ಲಿ ಸುಮ್ಮನೆ ಜೈ ನೋಡಿ ಎಷ್ಟು ಚೆನ್ನಾಗಿದೆ ದಾರಿ. ಸುಯ್ ಯಾವಾಗ ಜಾರ್ಕೊಂಬಂದೆ ಇಲ್ಲಿಗನ್ನ. ವಾ ನೋಡಿ ಎಷ್ಟು ಪರಿಸರ ಮಾಲಿನ್ಯ ಮಾಡ್ತಿದಾರೆ ನೋಡಿ. ಪರಿಸರ ಹಾಳು ಮಾಡಲಿಕ್ಕೆ ಈ ಒಂದು ನಾಲ್ಕು ಬಾಟ್ಲು ಸಾಕು.
ಹೊರ್ಟೋಗ್ಬಿಡು.
ಫೈನಾ?
ಫೈನ್ ಅಂತ ಬ
ಇಲ್ಲಿ ಒಬ್ಬೊಬ್ರು ಒಬ್ಬೊಬ್ರು ಹೋಗ್ರು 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 ದೀಪ.
ಹೌದಾ
ಅಲ್ಲಿ ಬರಂಗಿಲ್ಲ, ಫೈನ್ ಹಾಕ್ತಾರೆ. ನಾವು ಗೊತ್ತಾಗ್ಲಿ, ನಂಗೆ ಹೋಗ್ಬೇಕೀಗ.
ಇನ್ನೂರು ರೂಪಾಯಿ ಒಬ್ರಿಗೆ.
ಹೌದಾ? ತುಮಕೂರು ಜಿಲ್ಲಾ ಪೊಲೀಸ್ ಪ್ರಕಟಣೆ ಮೇರೆಗೆ ಕುಂಬಿ ಬೆಟ್ಟಕ್ಕೆ ಪ್ರವೇಶವಿಲ್ಲ, ಅತಿಕ್ರಮ ಪ್ರವೇಶಿಸಿದರೆ ಕಾನೂನು ಕ್ರಮ ಜರುಗಿಸಲಾಗುವುದು. ಓ ಶೆಟ್, ನಮಗೇನು ಗೊತ್ತು? ಅಮೌಂಟ್ ನೋಡಿ ಇಲ್ಲಿ ಎರಡು ಸಾವಿರ ಏನಿದ್ದಂಗೆ ಐತಲ್ವಾ ದಂಡ.
ದಂಡ ದಂಡ ದಂಡ.
ಸ್ನೇಹಿತರೆ, ನಾವು ಆಕ್ಚುಲಿ ಹೋಗ್ಬೇಕಾಗಿರೋದು ಅಲ್ಲಿ ಮಂಟಪ ಕಾಣ್ತಾ ಇದೆಯಲ್ಲ, ಆ ಮಂಟಪಕ್ಕೆ ಹೋಗ್ಬೇಕು ಅಂತ ಇದ್ದಿದ್ದು. ಅಲ್ಲಿ ಎಷ್ಟೇ ಸು ಅಲ್ಲೆಲ್ಲ ಸುತ್ತಾಕಿದ್ರು ಆ ಕಡೆ ಹೋಗಕ್ಕಾಗಲೇ ಇಲ್ಲ. ಮೇಲ್ಗಡೆ ಬೇರೆ ದಾರಿ ಎಲ್ಲೋ ಇದೆ, ಆ ದಾರಿ ಎಲ್ಲಿ ಅಂತ ಗೊತ್ತಿಲ್ಲ.
ನೋಡಿದೆ.
ಮೂರ್ನಾಲ್ಕು ನೋಡಿದೆ ಮತ್ತೆ ಅವಾಗ ಹೇಳಕ್ಕೆ ಏನಾಗಿತ್ತು ನಿಂಗೆ?
ನಾವು ಹೋಗ್ಬಿಟ್ವಲ್ಲ.
ಹಾಂ ಅಲ್ಲ, ಹಾವು ಹಾವು ಗೀಜು ಕಲ್ಸೋದು ಯಾರು ಇಲ್ಲ, ಆಜ್ ಹಾವು ಗೀಜು ಬರುತ್ತೆ ನೋಡಿ ಸ್ನೇಹಿತರೆ. ಅಲ್ಲಿ ಆಮೆ ಇದೆ ನೋಡಿ, ಅಲ್ಲಿ ಕಲ್ ಮೇಲೆ ಕೂತಿದೆ ನೋಡಿ ನೀಟಾಗಿ. ಒಂದು ವಿಡಿಯೋ ಅಲ್ಲಿ ಮಾಡಿದ್ದೆ, ಅಲ್ಲಿ ಹೋಗ್ಬಿಟ್ಟು ಫ್ರೆಂಡ್ಸ್ ಜೊತೆ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ಯಾರ್ಯಾರು ನೋಡಿಲ್ಲ ಐ ಬಟನಲ್ಲಿ ಕೊಟ್ಟಿರ್ತೀನಿ, ನಿಮಗೆ ಶೋ ಆಗ್ತಾ ಇರ್ಬೋದು, ಅಲ್ಲೋಗಿ ಕ್ಲಿಕ್ ಮಾಡಿ ಆ ವಿಡಿಯೋನ ನೋಡ್ಕೊಬೋದು ನೋಡಿ. ಜೈ ಆಂಜನೇಯ.